ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಈ ಬರೋ ತಿಂಗಳು ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ ಸಿಕ್ಕಾಪಟ್ಟೆ ಪಥ ಸಂಚಲನ ಮಾಡೋಕ್ಕೆ ಭಯಂಕರ ಹೋರಾಟಗಳನ್ನು ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊಂಡವ್ರೆ. ಈ ಪಥಸಂಚಲನಕ್ಕೆ ಇಷ್ಟೊಂದು ನೀವು ಯಾಕೆ ದ್ವೇಷ ಕಾರ್ತಾ ಇದ್ದೀರಿ? ಪಥಸಂಚಲನದಿಂದ ಯಾರಿಗಾದ್ರೂ ನೋವಾಗಿದೆಯಾ? ಯಾರಿಗಾದ್ರೂ ಏನಾರು ಅನ್ಯಾಯ ಮಾಡಿದಾರ? ಯಾರಿಗಾರು ಕಲ್ಲು ತೊಗೊಂಡಿದಾರ? ಯಾರಿಗಾದ್ರೂ ಮನೆಗೆ ಹೋಗಿ ಬೆಂಕಿ ಇಟ್ಟವ್ರ? ಯಾವ್ದಾರ ಪೊಲೀಸ್ ಸ್ಟೇಷನ್ಗೆ ಏನಾರು ಬೆಂಕಿ ಇಟ್ಟವ್ರ? ಪಥಸಂಚಲನ ಮಾಡ್ಕೊಂಡು ಹೋಗಿದ್ದಾರೆ, ಯಾರಿಗೇನು ತೊಂದರೆ ಮಾಡಿಲ್ಲ, ಗೊತ್ತಾಯ್ತಾ? ಅದು ರಿಜಿಸ್ಟ್ರ್ ಮಾಡಿಸ್ಕೋಬೇಕು ಅಂತ ಯಾರು ಹೇಳಿದ್ದು? ಆ ಪಥಸಂಚಲನ ನಿಲ್ಲಿಸ್ಬಿಡಿ ಅಂತಂದು ಹೇಳಿ ಪ್ರಿಯಾಂಕ ಖರ್ಗೆ ಅವರು ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ. ಅದು ಅವರು ಅವರು ನೋಡ್ಕೊಂತಿದ್ದಾರೆ. ಮಧ್ಯದಲ್ಲಿ ನೀವು ಸಂಘದವ್ರು, ನೀವು ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂದರೆ ಅವ್ರ ಕೈಲಿ ಆಗಲ್ಲ ಅಂತ ಲೆಕ್ಕಾಚಾರ ಅಲ್ಲಿಗೆ. ಇದು ಒಬ್ಬರ ಕೈಲಿ ಆಗದೆ ಇರೋ ಮಾತು. ಅಂದರೆ ಇವರು ಕೂಡ ಈ RSS ಅನ್ನೋ ಒಂದು ಸಂಘಟನೆಗೆ ಯಾರ್ಯಾದ್ರೂ ಬೇರೆ ಸಂಘಟನೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಇಲ್ಲ. ಈ ಸಂಘಟನೆನ ಈಗ ಇಷ್ಟು ವರ್ಷ 60 ವರ್ಷದಿಂದ ದೇಶ ಆಳಿರೋರು, ಇದನ್ನು ಬ್ಯಾನ್ ಮಾಡೋಕ್ಕಾಗದೇ ಇರೋರು, ಈಗ ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ, ಬೇರೆ ಯಾವ ರಾಜ್ಯದಲ್ಲಿ ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ಈ ಬ್ಯಾನ್ ಮಾಡೋಕ್ಕೆ ಇದೊಂದು ಕೂಗಿ. ಇಷ್ಟು ದಿನ ಏನು ಮಾಡ್ತಿದ್ರಿ? 60 ವರ್ಷದಿಂದ ಪರ್ಮಿಷನ್ ಕೊಟ್ಟಿದ್ದು ಯಾರು? 60 ವರ್ಷದಿಂದ ಯಾವ ಸರ್ಕಾರ ಇತ್ತು? ಅದನ್ನು ಬೆಳೆಯೋಕ್ಕೆ ಯಾಕೆ ಬಿಟ್ರಿ? ಅವಾಗ ಅದು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದು ಜ್ಞಾನ ಇರಲಿಲ್ವಾ? ಅವಾಗ ಅವ್ರು ರಿಜಿಸ್ಟ್ರೇ ಮಾಡಿಸ್ಕೊಂಡಿರಲಿಲ್ಲ ಅಂತಂದೇಳಿ ಅವಾಗ ನಿಮಗೆಲ್ಲ ಜ್ಞಾನ ಇರಲಿಲ್ವಾ? ಈಗ ಜ್ಞಾನ ಬಂದ್ಬಿಟ್ಟತಾ? ಈಗ ಬುದ್ಧಿ ಬಂದ್ಬಿಟ್ಟತಾ? ಅವಾಗ ಏನು ಮಾಡ್ತಿದ್ರಿ? 60 ವರ್ಷದಿಂದ ಸ್ವತಂತ್ರ ಬರೋದಕ್ಕಿಂತ ಮುಂಚೆನೇ 1925ರಲ್ಲೇ ಆ ಸಂಘಟನೆ RSS ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಮಾಡ್ಕೊಂಡಿದಾರಲ್ಲ, ಅವು ಅಲ್ಲಿಂದ ಇಲ್ಲಿವರೆಗೂ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ತಾನೆ? ನಿಮಗೆಲ್ಲ ಗೊತ್ತಿತ್ತು ತಾನೆ? ಕೇಂದ್ರದಲ್ಲಿ ನಿಮ್ಮದೇ ಸರ್ಕಾರ ಇತ್ತಲ್ವ? ಎಷ್ಟೋ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಇತ್ತಲ್ವ? ಅವಾಗೆಲ್ಲ ಯಾಕೆ ಬ್ಯಾನ್ ಮಾಡೋಕ್ಕಾಗಲಿಲ್ಲ? ಈಗ ಏನು ತಕತೈ ತಕತೈ ಥೈ ಥೈ ಅಂತಂದು ಹೇಳಿ ಅದನ್ನು ಬ್ಯಾನ್ ಮಾಡಲೇಬೇಕು, ಬ್ಯಾನ್ ಮಾಡಲೇಬೇಕು ಅಂತ ಕುಣಿದಾಡ್ತಾ ಇದ್ದಾರಲ್ಲ, ಯಾಕೆಂದರೆ ಈಗ ನಿಮಗೆ 5 ಗ್ಯಾರಂಟಿ ಕೊಟ್ಟು ಅಷ್ಟೇ ಮಾತ್ರ, ಅದು ಗ್ಯಾರಂಟಿ ಏನು ಸರಿಯಾಗಿ ಕೊಡ್ತಾ ಇಲ್ಲ, ಅದು ಕೊಡೋಕೆ ಆಗ್ತಾ ಇಲ್ಲ ಸರಿಯಾಗಿ, ಇಲ್ಲಿ ಸರಿಯಾಗಿ ರಸ್ತೆಗಳನ್ನು ಮಾಡೋಕ್ಕಾಗ್ತಾ ಇಲ್ಲ, ಒಂದು ಹೊಸ ಕಂಪ್ನಿಗಳನ್ನು ತರೋಕ್ಕಾಗ್ತಾ ಇಲ್ಲ, ಕೇಂದ್ರ ಸರ್ಕಾರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ರಾಜ್ಯನ ಒಳ್ಳೆ ಅಭಿವೃದ್ಧಿ ಮಾಡ್ತಾ ಇಲ್ಲ. ಮಾತೆತ್ತಿರೆ TV ಮುಂದೆ ನಮಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ, ನಮಗೆ ಕೊಟ್ಟಿಲ್ಲ. ಒಂದು ಸರಿನೂ ಡೆಲ್ಲಿಗೆ ಹೋಗಿ ಇವರು ಕೇಳ್ಕೊಂಬರಲಿಲ್ಲ. ಒಂದು ಸತಿನೂ ಇವರೆಲ್ಲರನ್ನೂ BJP MPಗಳನ್ನ ಕರ್ಕೊಂಡು ಹೋಗಿ, BJP ಅವ್ರ ಮಂತ್ರಿಗಳನ್ನ, ಕೇಂದ್ರ ಮಂತ್ರಿಗಳನ್ನ ಕರ್ಕೊಂಡು ಹೋಗಿ, ಅವ್ರ ಮುಂದಕ್ಕೆ ಹೋಗಿ ನಮ್ಮ ರಾಜ್ಯಕ್ಕಿಂತ ಕಂಪ್ನಿ ಬೇಕು, ಈ ಕಂಪ್ನಿ ಮುಚ್ಚೋಗಿದೆ, ಇದು ಓಪನ್ ಮಾಡಿಸ್ಬೇಕು, ಇಷ್ಟು ನೌಕರನ್ನು ಮಾಡ್ಕೋಬೇಕು, ಯಾರು ಕೇಳ್ತಾ ಇದ್ದೀರಾ?
ಯಾರಾದರೂ ಕೇಳಿದ್ರ ಇದುವರೆಗೂ? ಏನು ಮಗ TV ಬಂದ್ಬಿಟ್ರು ಸಾಕು, ಮೋದಿ ಅವ್ರು ನಮಗೇನು ಕೊಟ್ಟಿಲ್ಲ, ಅವ್ರು ಅಲ್ಲೇ ಬಂದ್ಬಿಡ್ತಾರೆ, ಏನು ಇದು ಮಾವನ ಮನೆನ ತಂದು ತಂದು ಕೊಡೋಕ್ಕೆ? ರೀ, ಸರ್ಕಾರ ಇರೋದು ನಿಮ್ಮದು, ಬೇಕಾಗಿರೋದು ನಿಮಗೆ. ಒಳ್ಳೆಯ ಹೆಸರು ಬೇಕಪ್ಪ ಅಂದರೆ ಅಲ್ಲಿ ಹೋಗಿ ಕೇಳಬೇಕು, ನಮ್ಮ ರಾಜ್ಯಕ್ಕೆ ಇಷ್ಟೆಲ್ಲ ಅನಾನುಕೂಲ ಇದೆ, ಈ ರಸ್ತೆಗಳು ಸರಿ ಇಲ್ಲ, ಈ ಕಡೆ ನೀರುಗಳು ಕಾಲುವೆಗಳು ಓಳೆತ್ತಬೇಕು, ಕೆರೆಗಳು ಓಳೆತ್ತಬೇಕು, ಇದನ್ನೆಲ್ಲ ಹೋಗಿ ಆ ಇಲಾಖೆ ಹತ್ರ ಮಂತ್ರಿಗಳ ಹತ್ರ ಕೇಳ್ಕೊಂಬರ್ಬೇಕು. ನೀವು ಕೇಳೋದೇ ಇಲ್ಲ. TV ಮುಂದೆ ಕೇಳಿದ್ರೆ ಯಾರು ಕೊಡ್ತಾರಾ? ಏನು TV ಅವ್ರು ಕೊಡಿಸ್ತಾರೆ ನಿಮಗೆ? ಈ ತುಕಲಿ ಮಾಧ್ಯಮದವ್ರು ನಿಮಗೆ ದುಡ್ಡು ಕೊಡಿಸ್ತಾರಾ? ಮಾಧ್ಯಮದ ಮುಂದೆ ಹೇಳ್ಬಿಡೋದು ಏನು ಬಾಯಿ ಐತೆ ಅಂದ್ಬಿಟ್ಟು ಓ ಅಂತ ಬಾಬಡ್ಕ ಮಾಡೋದು ಮಾಧ್ಯಮದ ಮುಂದೆ, ಅವ್ರು ಕೊಡಲಿಲ್ಲ, ಅವ್ರು ಕೊಡಲಿಲ್ಲ, ಅವ್ರು ಕೊಡಲಿಲ್ಲ ಅಂತಂದೇಳಿ. ಪಕ್ಕದ ರಾಜ್ಯರು ಹಂಗೆ ಬಾಬಡ್ಕಂತಾರ, ಅಲ್ಲಿ ಬೇರೆ ಸರ್ಕಾರ ಇದಾವೆ, ಅವರು ಹಂಗೆ ಬಾಯ್ ಬಡ್ಕೊಂತಾರ. ಯಾವತ್ತಿದ್ರೂ ಇವಾಗ ಅಕ್ಕಪಕ್ಕದ ಮನೆಯಲ್ಲಿ ಜಗಳ ಯಾಕಾಗ್ತವೆ? ಹೊಂದಾಣಿಕೆ ಇಲ್ಲ ಅಂದ್ರೂ ಜಗಳ ಆಗ್ತವೆ. ಅದೇ ರೀತಿ ಇಲ್ಲಿ ಅಷ್ಟೇ, ನಿಮ್ಮಲ್ಲೂ ಹೊಂದಾಣಿಕೆ ಇಲ್ಲ, ನಿಮ್ಮಲ್ಲಿ ಹೊಂದಾಣಿಕೆ ಅಂತೂ ಇಲ್ಲವೇ ಇಲ್ಲ. ಅವ್ರು ರೆಡಿ ಇದ್ದರೂ ಕೂಡ ನೀವು ರೆಡಿ ಇಲ್ಲ. ನಾವ್ಯಾಕೆ ಅವ್ರ ಹತ್ರ ಹೋಗ್ಬೇಕು, ಅವರೇ ಬರ್ಬೇಕು ಇಲ್ಲಿಗೆ, ನಾವ್ಯಾಕೆ ಅವ್ರ ಹತ್ರ ಹೋಗ್ಬೇಕು, ಅವರೇ ಬರ್ಬೇಕು ಇಲ್ಲಿಗೆ. ಈಗ ಹಿಂಗಾಗಿ ನೀವು ಇಷ್ಟ ಕುಂತ್ಕೊಂಡಿರೇ ಹೊರತು ಯಾವುದೇ ಕಾರಣಕ್ಕೂ ಅವ್ರ ಹತ್ರಕ್ಕೆ ಹೋಗಿಲ್ಲ, ಅವ್ರ ಸಮಸ್ಯೆ ನಿಮ್ಮ ಸಮಸ್ಯೆ ಹೇಳ್ಕೊಂತನಿಲ್ಲ. ಈಗ ಒಂದು ಹೊಸ ಕಂಪ್ನಿ ಹುಟ್ಟಾಕ್ಲಿಲ್ಲ. ನೀವು ಒಬ್ಬರೇ ಅವ್ರಿಗೆ ಕೆಲಸ ಕೊಟ್ರಾ, ಅವ್ರೇನಾರು ಕೆಲಸ ಕೊಟ್ರಾ, ಅವ್ರೇನಾರ ಮಾಡಿದ್ರಾ? ಹಾಂ, ಅವ್ರ ಕಡೆ ಹೋಗಿ ಅಯ್ಯೋ ಶಿವ ಶಿವ, ಅವ್ರಿಗೆ ಬುದ್ಧಿ ಇಲ್ಲ ರೀ, ಅವರಿಗಂತೂ ಬುದ್ಧಿ ಇಲ್ಲ. ನಿಮಗೆ ಭಯಂಕರ ಬುದ್ಧಿವಂತರಲ್ವಾ, ನೀವು ಭಯಂಕರ ಬುದ್ಧಿವಂತರು, ನಿಮಗೆ ಬುದ್ಧಿ ಇಲ್ವ ಹಂಗಾರೆ? ಅವ್ರು ಸಗಣಿ ತಿಂತಾರಂತ ನೀವು ತಿಂತೀರಾ? ಹಾಂ, ಅಯ್ಯೋ ಶಿವ ಶಿವ, ಕರ್ಮಗಳು. ಯಾಕೆ ಮಂತ್ರಿಗಳಾಗಿದ್ದೀರೋ, ಏನಕ್ಕೆ ಸರ್ಕಾರ ನಡೆಸ್ತಾ ಇದ್ದೀರೋ, ಅದು ನಿಮಗೆ ಗೊತ್ತು ಬಿಡಿ, ಜನಗಳಿಗಂತೂ ಗೊತ್ತಾಗ್ಬಿಟ್ಟೈತೆ ಏನೇನು ಮಾಡ್ತಾ ಇದ್ದೀರಿ ಅಂತ. ಈಗ ಇಲ್ಲಿ ನಾನು ಈ ಪಥಸಂಚಲನ ಮಾಡೋಕ್ಕೆ ಇಲ್ಲೆಲ್ಲ ರೆಡಿಯಾಗಿದ್ದಾರಲ್ಲ, ಇವತ್ತೆಲ್ಲ RSS ban ಮಾಡಲೇಬೇಕು ಅಂತಂದೇಳಿ ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರಲ್ಲಪ್ಪ, ನಾನು ನಿಮ್ಮೆಲ್ಲರಿಗೂ ನಾಲ್ಕೊಂದು ಪ್ರಶ್ನೆಗಳು ಕೇಳ್ತೀನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಯಾವ ಮಟ್ಟಕ್ಕಿದೆ? ನಮ್ಮ ಉತ್ತರ ಕರ್ನಾಟಕದ ಕೂಲಿ ಕಾರ್ಮಿಕರಾಗಿರ್ಬೋದು, ಚಾಲಕರಾಗಿರ್ಬೋದು, ಈ ಬಡವರು ಬಗ್ಗರು ಎಲ್ಲರೂ ಇವತ್ತು ಕೆಲಸ ಹುಡುಕೊಂಡು ಬೆಂಗಳೂರಿಗೆ ಬರುವ ಪರಿಸ್ಥಿತಿ ಇದೆ. ಯಾಕೆ ಬರಂಗೆ ಮಾಡಿದ್ರಿ? ಯಾಕೆ ನೀವು ಉತ್ತರ ಕರ್ನಾಟಕಕ್ಕೆ ಒಂದು ಹೈಟೆಕ್ ಆಸ್ಪತ್ರೆ ಬೇಕಂತ ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಉತ್ತರ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳು, ಯಾವ್ದಾರ ಒಂದು ಜಿಲ್ಲೆ ಮಧ್ಯದಲ್ಲಿ ಯಾವ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳು, ಕಾರ್ಖಾನೆಗಳು ಬೇಕು ಅಂತ ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಒಂದು ಉತ್ತರ ಕರ್ನಾಟಕಕ್ಕೆ, ಉತ್ತರ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು, ಸರ್ಕಾರಿ ಮೆಡಿಕಲ್ ಕಾಲೇಜು, ಇವಕ್ಕೆಲ್ಲ ಒಂದು ಹೈಟೆಕ್ ಬಸ್ ನಿಲ್ದಾಣ, ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟು, ಇವಕ್ಕೆ ಯಾರು ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಅಲ್ಲೇನು ಸಿಗ್ತಾ ಇಲ್ವಂತನಾ? ಅಲ್ಲೇನು ಕೊಡಲ್ವಂತಾನ ನಿಮಗೆ? ಇದಕ್ಕೆ ಹೋರಾಟ ಮಾಡಿ, ಇದಕ್ಕೆ ಪಥಸಂಚಲನ ನಿಲ್ಸೋಕ್ಕೆ, RSS ಸಂಘಟನೆ ನಿಲ್ಸೋಕ್ಕೆ, ಅದು ರಿಜಿಸ್ಟೇ ಆಗಿಲ್ಲ ಅಂತ ಹೇಳ್ಬಿಟ್ಟು ನೀವು ಇಷ್ಟೊಂದು ರೋಷ ಕಿಚ್ಚು. ಹಂಗಾದ್ರೆ ಅಭಿವೃದ್ಧಿಗೋಸ್ಕರ ರೋಷ ಇಲ್ವಾ? ಅಭಿವೃದ್ಧಿಗೋಸ್ಕರ ಕಿಚ್ಚಿಲ್ವಾ? ಹಂಗಾದ್ರೆ ಇದೇ ರೀತಿ ಗುಲಾಮಗಿರಿ ಥರ ಮಾಡ್ಕೊಂಡು ಹೋಗ್ಬೇಕಾ? ನೀವು ಮಾಡ್ತಾ ಇರೋದು ಗುಲಾಮಗಿರಿ ಅಲ್ವಾ? ಅವ್ರು ಮಾಡ್ತಾ ಇರೋದು ಮಾತ್ರ ಗುಲಾಮಗಿರಿ, ನೀವು ಮಾಡೋದು ಗುಲಾಮಗಿರಿ ಅಲ್ವಲ್ಲ? ನೀವಿವಾಗ ಯಾರಿಂದ ಹೋಗ್ತಾ ಇದ್ದೀರಿ? ಯಾರ ಮಾತು ಕೇಳ್ತಾ ಇದ್ದೀರಿ? ನಿಮಗೆ ಸ್ವಂತ ಬುದ್ಧಿ ಅನ್ನೋದಿಲ್ವಾ? ಎಷ್ಟು ಜನ ಉತ್ತರ ಕರ್ನಾಟಕಕ್ಕೋಸ್ಕರ, ಉತ್ತರ ಕರ್ನಾಟಕದಲ್ಲಿ ರಾಯಚೂರು ಆಗಿರ್ಬೋದು, ಗುಲ್ಬರ್ಗ, ಯಾದಗಿರಿ, ಗದಗು, ಬಿಜಾಪುರ, ಬೀದರು ಇವತ್ತೆಲ್ಲರೂ ಬೆಂಗಳೂರಿಗೆ ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೆ ಬರಬೇಕು, ಸಿಮೆಂಟ್ ಹೊರಕ್ಕೆ ಬರಬೇಕು, ಡ್ರೈವರ್ ಕೆಲಸ ಮಾಡೋಕ್ಕೆ ಬರಬೇಕು, ಇನ್ನು ಕಸ ಗುಡ್ಸೋಕೆ ಬರಬೇಕು, ಇನ್ನೊಬ್ಬರ ಮನೆ ಪಾತ್ರೆ ತೊಳೆಯಕ್ಕೆ ಬರಬೇಕು. ಅಲ್ಲೆಲ್ಲ ಹೆಂಡ್ರ ಮಕ್ಕಳನ್ನೆಲ್ಲ ಬಿಟ್ಟು, ಮನೆ ಮಠ ಬಿಟ್ಟು, ಅಪ್ಪ ಅಮ್ಮನ ಬಿಟ್ಟು, ಎಲ್ಲರೂ ಬಿಟ್ಟು ಇಲ್ಲಿ ಬರಬೇಕು. ನೀವು ಮಾತ್ರ ಅಲ್ಲಿ ಹೆಂಡ್ರ ಮಕ್ಕಳ ಜೊತೆಗೆ, ಎಲ್ಲ ಅಪ್ಪ ಅಮ್ಮದಿರ ಜೊತೆಗೆ ನೀವು ಮಾತ್ರ ಸುಖವಾಗಿರ್ಬೇಕಲ್ಲ, ನೀವು ಮಾತ್ರ ಚೆನ್ನಾಗಿರ್ಬೇಕಲ್ಲ. ರಾಜಕಾರಣಿಗಳು, ಅವ್ರ ಚೇಲಗಳು, ಅವ್ರ ಗುಲಾಮರು, ಅವ್ರ ಹಿಂಬಾಲಕರು, ನೀವು ಮಾತ್ರ ಸೂಪರಾಗಿರ್ಬೇಕು, ಬೇರೆ ಜನ ಲೆಕ್ಕಕ್ಕಿಲ್ಲ. ಒಟ್ಟು ನಾವು ಚೆನ್ನಾಗಿರ್ಬೇಕಪ್ಪ, ಆ ಸಂಘಟನೆ ನಿರ್ಬಂಧ ಮಾಡಬೇಕು. ಆಯ್ತಪ್ಪ, ನಿರ್ಬಂಧ ಮಾಡ್ಕೊಳ್ಳಿ, ಇದಕ್ಕೋಸ್ಕರ ಹೋರಾಟ ಮಾಡಿ. ನಿಮಗೆ ತಾಕತ್ತು, ನಿಮಗೆ ದಮ್ ಏನಾರು ಇದ್ದರೆ, ನಿಮಗೆ ಜನಗಳ ಮೇಲೆ ಇಷ್ಟೊಂದು ಪ್ರೀತಿ ಕಾಳಜಿ ಅನ್ನೋದಿದ್ದರೆ, ಜನ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಚಿಂತನೆ ಅನ್ನೋದಿದ್ದರೆ, ಒಂದು ನಮ್ಮ ಕರ್ನಾಟಕಕ್ಕೆ ಉತ್ತರ ಕರ್ನಾಟಕದ ಕಡೆ ಇಂಜಿನಿಯರಿಂಗ್ ಕಾಲೇಜ್ ಬೇಕು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಬೇಕು, ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು, ಸರ್ಕಾರಿ ನರ್ಸಿಂಗ್ ಕಾಲೇಜ್ ಬೇಕು, ಒಂದು ದೊಡ್ಡ ದೊಡ್ಡ ಹೈಟೆಕ್ ಆಸ್ಪತ್ರೆಗಳು ಬೇಕು, ಉತ್ತರ ಕರ್ನಾಟಕದಲ್ಲಿ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬೇಕು. ತಾಕತ್ತನ್ನೋದಿದ್ದರೆ ಮಾಡ್ರಿ ಈ ಹೋರಾಟನ. ಇದು ಸಪೋರ್ಟ್ ಮಾಡ್ತೀವಿ, 100% ಸಪೋರ್ಟ್ ಮಾಡ್ತೀವಿ. ಯಾರಾದರೂ ಒಬ್ಬರು ಸಪೋರ್ಟ್ ಮಾಡ್ತೀರಾ? ಉತ್ತರ ಕರ್ನಾಟಕದವು ಏ ತಿನ್ನೋದು, ಪಾನ್ ಪರಾಗ್ ಹಾಕೊಳ್ಳೋದು, ಎಲ್ಲಿ ಬೇಕಲ್ಲಿ ಹೋಗಿ ನಿಂತ್ಕೊಂಡ್ಬಿಡೋದು. ಮಾಡ್ರಯ್ಯ, ಮಾಡ್ರಯ್ಯ. ಬೆಂಗಳೂರಿಗೆ ಬರ್ತಾಯಿದ್ರೆ ಪಾಪ ಎಲ್ಲ ಬಿಟ್ಟು, ಇಲ್ಲೆಲ್ಲ ಬಿಲ್ಡಿಂಗ್ ಕಟ್ಟುವಾಗ ಅದ್ಯಾವುದೋ ಬಿಲ್ಡಿಂಗ್ ಕುಸ್ತು ಬಿದ್ದು ಹೆಣನ ಊರಿಗೆ ತಗೊಂಬರೋ ಪರಿಸ್ಥಿತಿ ಬಂದಿದೆ ಇವತ್ತೆಲ್ಲ. ನಾವು ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರೋ ಪರಿಸ್ಥಿತಿ. ಯಾಕೆ ಇದೆಲ್ಲ ಕಣ್ಣಿಗೆ ಕಾಣಿಸ್ತಲ್ವ ನಿಮಗೆ? ಬರೀ RSS ಮಾತ್ರ ನಿಮಗೆ ಕಣ್ಣಿಗೆ ಕಾಣಿಸ್ತಿರೋದು, ಅಭಿವೃದ್ಧಿ ಕಣ್ಣಿಗೆ ಕಾಣ. ಏನ್ರಯ್ಯ ಮಾಡಿದ್ದಾರೆ ಉತ್ತರ ಕರ್ನಾಟಕದಲ್ಲಿ? ಏನು ಯಾವ ದೊಡ್ಡ ಕಂಪ್ನಿಗಳಿದೆ ತೋರ್ಸ್ರಯ್ಯ ನೋಡೋಣ. ಇಷ್ಟೊಂದೆಲ್ಲ ಏನಾದ್ರ ಮೇಲೆ ಯಾರಿಗಾರು ಹೊಡೆದಿದ್ರ, ಯಾರಿಗಾರು ಬೆಂಕಿ ಇಟ್ಟಿದ್ರ? ಅಯ್ಯೋ ಶಿವ ಶಿವ, ಇದಕ್ಕೆ ಹೇಳೋದು ನಮ್ಮ ಉತ್ತರ ಕರ್ನಾಟಕದಾಗ ಏನಕ್ಕೂ ಪ್ರಯೋಜನ ಅನ್ನೋದು ಇದಕ್ಕೆ ಹೇಳೋದು. ಏನು ಮಾಡಿದರೆ ತೋರ್ಸ್ರಪ್ಪ. ಇವತ್ತು ಅದ್ರ ವಿರುದ್ಧ ಹೋರಾಟ ಮಾಡೋರು ಏನು ಮಾಡಿಸಿದ್ದೀರಾ, ಏನು ಮಾಡಿದ್ದೀರಾ ತೋರಿಸಿ. ಇದಕ್ಕೆ 100% ಇವು ಇದಕ್ಕೇನು ಇವತ್ತು ನಾನು ಕೇಳಿದ್ನಲ್ಲ, ಈ ಇದಕ್ಕೆ ಹೋರಾಟ ಮಾಡಿದರೆ, ನಮ್ಮ ಉತ್ತರ ಕರ್ನಾಟಕಕ್ಕೋಸ್ಕರ, ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡಿದರೆ 24 ಗಂಟೆ ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ, ಇದಕ್ಕೆ ನಿಂತ್ಕೊಳ್ಳೋಕೆ ರೆಡಿ. ಇವು ಕೆಲಸಕ್ಕೆ ಬರೋದ ವಿಚಾರಕ್ಕೆಲ್ಲ ನಾವು ರೆಡಿ ಇಲ್ಲ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.